ಚೇತು ಬರ್ತಾ ಇದ್ದಾನಲ್ಲಿ, ಅವನಿಗೆ ದೋಸೆ ಪಲ್ಯ ಅಂದರೆ ತುಂಬ ಇಷ್ಟ ಕಾಣತ್ತೆ. ಕರಿತೀನಿ, ಅದ್ರಲ್ಲಿ ಬರ್ತಾನೆ ನೋಡೋಣ. ಹ್ಞೂ, ಗೋರಿಕಾಯಿ ಪಲ್ಯ ದೋಸೆ ಅಂದರೆ ಅವನಿಗೆ ತುಂಬ ಇಷ್ಟ, ಅದಕ್ಕೇನೆ ಬರ್ತಾನೆ ಕರಿ. ಹ್ಞೂ, ಅವರಪ್ಪ ಇಲ್ಲ ಬಾ, ನಿಮ್ಮಪ್ಪ ಇಲ್ಲ ಅಂತ ಅನ್ನು, ಬರ್ತಾನದೇ. ನಮಗೆ ಎಷ್ಟು ಆಸೆ ಇರುತ್ತೆ ಮಗ ಅಂಬೋದು. ಆ ಹುಡುಗ ನಮ್ಮ ಅಮ್ಮಿಗೂ ನಮ್ಮ ಅಪ್ಪನಿಗೂ ಆಸೆನೇ ಇಲ್ಲ ಅಂತ ಹೇಳ್ಕೊಂಬತ್ತೆ ಎಲ್ಲಾರು ತಗೋನು. ಬಂದ ಯಾತು ಮಾತಾಡ್ಬೇಡ, ಸುಮ್ಮನೆ ಕರಿ. ಹ್ಞೂ, ಸುಮ್ಮನೆ ಬಾರಪ್ಪ ಅಂತ ಹೇಳಿ ಕರಿ ಅಷ್ಟೇನೆ. ಹ್ಞೂ, ದೋಸೆ ಮಾಡಿದ್ವಿ ಬಾರಪ್ಪ ತಿಂಡಿ ತಿನ್ಮಂತೆ ಅಂತ ಅನ್ನೋ ಅಂತ ಯಾತು ಜಾಸ್ತಿ ನೀನು ಮಾತಾಡಕ್ಕೆ ಹೋಗ್ಬೇಡ, ಸುಮ್ಮನೆ ಕೆಲ್ಸಕ್ಕೆ ಬರ್ದಂಗೆ ಮಾತಾಡಬೇಡ. ಚೇತು, ಚೇತು ಪಪ್ಪ ಬಾರಪ್ಪ, ಬಾರೋ ಪಪ್ಪ, ನಿಮ್ಮಮ್ಮಯ್ಯ ದೋಸೆ ಮಾಡಿ ಗೋರಿಕಾಯಿ ಪಲ್ಯ ಮಾಡ್ಯವಳೆ, ತಿನ್ಬಾರಪ್ಪ.
ನನಗೇನು ಬೇಡ ಕಣಜ್ಜಿ, ಆ ಅಪ್ಪಗೇನೆ ಕೊಡೋಕೇಳು. ನಾನು ಬದಲು ಆ ಅಪ್ಪನೇ ಇನ್ನೂ ಜಾಸ್ತಿ ಉಂಬ್ಲಿ.
ಯಾಕೋ ಹಂಗೆ ಮಾತಾಡ್ತೀಯ? ನಿನಗೆ ಗೋರಿಕಾಯಿ ಪಲ್ಯ ದೋಸೆ ಅಂದರೆ ಇಷ್ಟ ಅಂತ ಹೇಳಿ ಆ, ಕರಿತಾ ಇದ್ದೀನಿ ಬಾ. ಹಾಂ, ನಮಗೂ ಆಸೆ ಇಲ್ದಲ್ಲೇ ಕರಿತೀವಿ. ಮಗ ಅಂಬೋದು ಎಷ್ಟು ಆಸೆ ಐತೆ ನಮಗೂ ಮನಸ್ಸಿನಾಗೆ, ಅದಕ್ಕೆ ಕರಿತಾ ಇರೋದು, ಬಾರೋ.
ದಂಡು ಪಿಂಡನ್ಗೆ ಇನ್ನು ಉಂಬಕ್ಕಿಕ್ಕೋದು ಕಾಪಿ ಕೊಡೋದು ಎಲ್ಲ ಮಾಡ್ತೀಯಲ್ಲ, ಅದಕ್ಕೇನೆ ಕೊಡು ಅಂತ ಹೇಳಿದ್ದು. ಹ್ಞೂ, ಅವ್ರು ಬುದ್ಧಿ ಕಲ್ತ್ಕಂಬ್ಲಿ ಅಂದರೆ ಅವ್ರಿಗೆ ನೀವೇನು ಬುದ್ಧಿ ಕಲ್ಸಲ್ಲ, ಕೊಡಮ್ಮ. ಹ್ಞೂ, ನಾನು ಬದಲು ಇನ್ನೂ ಸ್ವಲ್ಪ ಎಕ್ಸ್ಟ್ರಾ ಹಾಕಿ ಕೊಡು. ಹ್ಞೂ, ಬಿಗಿಯಾಗಿ ಉಂಬಕ್ಕಿಕ್ಕು, ಕಾಪಿ ಕೊಡು, ಉಂಡುಂಡು ಮನಿಕೆಂಬ್ಲಿ. ನನಗೇನು ಬೇಡ, ನನಗೇನು ಈಗ ನಾನು ನಿಮ್ಮ ಮನೆಯಾಗ ಕಾಲು ಇಕ್ಕಲ್ಲ ಅಂತ ಹೇಳಿದ್ದೀನಿ, ನಾನಂತೂ ಮನೆಗೆ ಕಾಲಿಕ್ಕಲ್ಲ.
ಇದ್ಯಾಕಲ್ಲ ಹಾಂ ಹಿಂಗೆ ಮಾತಾಡ್ತೀಯ? ನಾನೇನು ಮಾಡಿದೆ? ನನಗೂ ಮಗ ಅಂಬೋದು ಎಷ್ಟು ಆಸೆ ಐತೆ ಕಣೋ ಮನಸ್ಸಿನಾಗೆ. ಎತ್ತು ಒತ್ತು ಸಾಕ್ದಳಿಗೆ ನನಗೆ ಆಸೆ ಇರಲ್ವೇನು? ಹ್ಞೂ, ಒಂಬತ್ತು ತಿಂಗಳ ತನಕ ಹೊಟ್ಟೆ ಕಿಕ್ಕೊಂಡು ನಿನ್ನ ಎತ್ತು ಒತ್ತು ಸಾಕಿಲ್ವೇ ನಾನೇನು? ಸಾಕಿಲ್ಲ ಅಮ್ಮಂಗೆ ಮಾತಾಡ್ತೀಯಲ್ಲೋ.
ಸಾಕಿದ್ಯಾ, ಯಾರೂ ಇಲ್ಲ ಅಂಬಲಿಲ್ಲ. ಆದರೆ ಮಕ್ಳನ್ನ ಸಾಕಿ ಇವಾಗ ನೀನು ಎಷ್ಟು ವರ್ಷ ಸಾಕಿದ್ಯಾ ಅಂತ ಹೇಳಮ್ಮ. ಒಂದು ವರ್ಷ ಎರಡು ವರ್ಷ ಅಷ್ಟೇ. ಇನ್ನು ಇದ್ದಿದ್ದು ಎಲ್ಲನ ನಮ್ಮ ಅಜ್ಜಿ, ನಮ್ಮ ತಾತ, ನಮ್ಮ ದೊಡ್ಡಪ್ಪ ದೊಡ್ಡಮ್ಮರೇ ನೋಡ್ಕೊಂಡಿರೋದು. ನೀನು ಯಾವಾಗ ಸಾಕಿದ್ಯ ಹೇಳು ನನಗೆ? ಹಾಂ, ಇವಾಗ ಮಗನ ಎತ್ತು ಒತ್ತು ಸಾಕಿದ್ಯಾ ಸರಿ, ಅವ್ರಿಗೆ ಮುಂದೆ ಜೀವನ ದಾರಿ ತೋರಿಸ್ಬೇಕು ತಾನೆ. ಹಾಂ, ಓದೋದು ಎಲ್ಲ ಪ್ರತಿಯೊಂದೂ ಎಷ್ಟಿರುತ್ತೆ, ಯಾವುದು ನೀನು ನೋಡ್ಕೊಂಡಿಲ್ಲ. ನನಗೆ ಓದೋಕ್ಕಾಗಲಿ ಹೊಟ್ಟೆ ಬಟ್ಟೆಗಾಗಲಿ ಎಲ್ಲ ನೋಡ್ಕೊಂಡಿರೋದು ನಮ್ಮ ದೊಡ್ಡಪ್ಪ ದೊಡ್ಡಮ್ಮ. ಹಾಂ, ನೀನು ಅವೆಲ್ಲ ಮಾತಾಡಬೇಡ, ಅವನ್ನೆಲ್ಲ ಅನ್ಬೇಡ. ನಾನಂತೂ ಮನೆಯಾಗ ಕಾಲಿಕ್ಕಲ್ಲ ಕಣಮ್ಮ, ನೀನು ಎಷ್ಟು ಸತಿ ಕರೆದ್ರು ನನ್ನ ಕರಿಬೇಡ ನೀನು, ಸರಿನಾ? ದಿನ ಹೇಳ್ತೀನಿ ನೋಡು, ಕರಿಬೇಡ ನೀನು. ಬೇಕಾ ನೀನು ಮಾಡ್ಕೊಂಡು ತಿನ್ನು, ಇನ್ನೊಂದು ಸತಿ ಆ ಅಪ್ಪಯ್ಯಗೆ ಇಕ್ಕು, ಸರಿನಾ? ಉಣ್ಲಿ ಹೇಳು, ಉಣ್ಕೊಂಡು ಚೆನ್ನಾಗಿರ್ಲಿ ಹೇಳು. ಅವ್ರ ಜೀವನ ಇಷ್ಟೇ, ಅವ್ರ ಹಣೆ ಬರ ಇಷ್ಟೇ ಅಂತೇಳಿ ತಿಳ್ಕೊಬಿಟ್ಟಿದ್ದೀನಿ ಆಲೇನೆ. ಹ್ಞೂ, ತಿನ್ಕೊಂಡು ಚೆನ್ನಾಗಿರಲಿ ಅವರು. ಕೈಲಾಗ್ದಿಲ್ದವರು, ದುಡಿಯೋಕ್ಕಾಗ್ದಿಲ್ದವರು ಅಂತ ಹೇಳಿ ಆಲೇ ಇನ್ನೇನು ಹೆಸ್ರು ಬಂದುಬಿಟ್ಟೈತೆ. ಅವ್ರ ಕೈಲಿ ಆಗಲ್ಲ, ಅವ್ರ ಕೈಲಿ ಏನೂ ಮಾಡೋಕ್ಕಾಗಲ್ಲ. ನಾನಂತೂ ಮನೆಯಾಗ ಕಾಲಿಕ್ಕಲ್ಲ. ಹ್ಞೂ, ನಿಮ್ಮ ಮನೆಯೂ ಬೇಡ, ನಿಮ್ಮ ಸವಾಸನೂ ಬೇಡ, ನಿಮ್ಮ ಬುದ್ಧಿ ನನಗೆ ಇಷ್ಟನೇ ಆಗಲ್ಲ. ನಮ್ಮ ದೊಡ್ಡಪ್ಪ ನಮ್ಮ ದೊಡ್ಡಮ್ಮ ಇಂತಾಗ ಆರಾಮಾಗಿದ್ದೀನಿ ನಾನು.
ನಿಂತ್ಕೊಳ್ಳಲ್ಲ, ಅದೇ ಹೋಗ್ತಾನೆ ಈ ಹುಡುಗ. ಏ ಪಾಪ ನಿಂತ್ಕೊಳ್ಳು ಬಿಡು, ಹೋದ್ರು ಹೋಗ್ತಾನೆ, ಅವನೇನೇನು ಬಲವಂತ ಮಾಡೋದು ಅಲ್ಲ ಬಿಡು. ದೋಸೆ ಗೊರಿಕೆ ಪಲ್ಯ ಅಂತ ಇಷ್ಟ ಅಂತ ಹೇಳಿ ಕರೆದ್ರೆ ಹಿಂಗೆ ನೀರಿಕೊಂಡು ಹೋದ್ರೆ ನಾವೇನು ಮಾಡೋಣ? ಹೋದ್ರು ಹೋಗ್ಲಿ ಸುಮ್ಕಿರತ್ತೆ. ಅಲ್ಲ ನಾವು ಆಸಿಲ್ದಲ್ಲೇ ಕರಿತೀವಿ, ಅಲ್ಲಿ ಹೆಂಗಿಂದ ಮಾಡ್ತಾನೆ ನೋಡು. ಅವ್ರ ಜೊತೆಗೆ ಸೇರ್ಕೊಂಡು ಅವಳು ಇಲ್ಲದೆಲ್ಲ ಹೇಳ್ಕೊಡ್ತಾಳ ಸಂಗೀತ. ಯಾವಾಗಲೂ ನಿನ್ನ ಹೆಸ್ರು ಯಾವಾಗಲೂ ನೀನು ಕಾಪಿ ಕೊಡೋದು ಅದು ನೋಡೇವ್ನಿ. ಅದಕ್ಕೆ ನೇ ಮಾಡೋಕ್ಕಾಗುತ್ತೆ, ಹಂಗೆ ಬಿಟ್ಕೊಂಡಿರೋಕ್ಕಾಗುತ್ತೆ? ಬಂದು ಹೊಟ್ಟೆ ಹಸು ಅಂತ ಹೇಳಿ ಮನೆ ಬಾಗ್ಲಿಗೆ ಬಂದು ಕುಕ್ಕೊಂಡಾಗ ಉಂಬಕ್ಕಿಗೆ ತಂಗಿರೋಕ್ಕಾಗುತ್ತೆ? ಅವ್ನು ಹೇಳೋ ಲೆಕ್ಕಾಚಾರದಾಗ ಅಷ್ಟೇನೆ. ಹ್ಞೂ ಅದೇನು ಏನು ತಲೆ ಕೆಡಿಸ್ಬೇಡ ನೀನು, ಅವ್ನು ಹೇಳೋದೇ ಆತನು. ಅಲ್ಲ ನಾನೇ ತಲೆ ಕೆಡಿಸ್ಕೊಂಬಲ್ಲ ಅಲ್ಲ, ಹೇಳಲ್ಲ ಅವ್ರಪ್ಪ ಉಂಬಕ್ಕಿಕ್ಕದನು ಕಾಫಿ ಕೊಡೋದು ಎಲ್ಲ ನೋಡಿ ಅವನೇ ಕಾಣತ್ತೆ, ಅದಕ್ಕೆ ಹಿಂಗೆ ಮಾತಾಡ್ತಾ ಇದ್ದಾನೆ. ಬೋಲು ಸಿಟ್ಟಿಂದು. ಹ್ಞೂ ಅವ್ರ ದೊಡ್ಡಪ್ಪ ಏನಂತದೆಲ್ಲ ಈ ಹುಡುಗ ಬೋಲು ಒಳ್ಳೇದಲ್ಲ. ಈ ನಿನ್ನ ಮಗುಗೆ ಗೊತ್ತಾಗೈತೆ ಕಣಿ. ಹ್ಞೂ ನೀನು ನೀನು ನಿನ್ನ ಗಂಡ ನಾಟಕ ಮಾಡ್ತಾ ಇದ್ದೀರಾ ಅಂತ ಹೇಳಿ ನೀನು ಉಂಬಕ್ಕಿಕ್ಕೋದು ಕಾಪಿ ಕೊಡೋದು ಎಲ್ಲ ನಾನು ನೋಡಿದ್ನಂತೆ. ಅದಕ್ಕೇನೆ ಅವ್ರ ಜೊತೆಗೆ ಹಂಗಂತ ಹೇಳ್ತಿದ್ದ. ಹ್ಞೂ ಕಣೆ, ಅದಕ್ಕೇನೆ ಈಗ ದೋಸೆ ತಿನ್ಬಕ್ಕೆ ಕರೆದ್ರೆ ಬೇಡ ಅಪ್ಪಗೇನೆ ಇಕ್ಕೋ ಇನ್ನೊಂದೆರಡು ಸತಿ ಅಂತ ಹೇಳಿ ಅದೇ ಹೋದ. ಹ್ಞೂ ನನ್ನ ಮನೆ ಒಂದಿಟ್ಟು ಮಾತಾಡಿಸ್ತಿದ್ದ ಕಣೆ ಅವ್ರ ಅಮ್ಮಯ್ಯನ. ಅಲ್ಲ ನೋಡ್ಕೊಂಡು ಹಂಗೆ ಇರೋಕ್ಕಾಗುತ್ತೆ ನಮ್ಮ ಬಗ್ಗೆ ಅಂಟೆ. ಹಾಂ ನಾವೇನೋ ಮನೆ ಬಾಗ್ಲಿಗೆ ಹಸು ಅಂತ ಬಂದರೆ ಒಂದಿಟ್ಟು ಇಕ್ಕಿದ್ವಮ್ಮ, ಅದಕ್ಕೇನೆ ಅವನು ನಮ್ಮ ಅಪ್ಪ ಉಂಬಕ್ಕೆ ಇಕ್ಕಿದ್ರು ಅಂತ ಅದಕ್ಕೆ ಬೇಜಾರ ಮಾಡ್ಕೊಂಡ್ರೆ ಆಗುತ್ತೆ. ಅಯ್ಯೋ ದೇವ್ರೇ, ಈ ಹುಡ್ಗಂದೊಳ್ಳೆ ಕತೆ ಅಪ್ಪ. ಅವನಿಗೆ ಗೊತ್ತಾಗೈತೆ. ಹಾಂ ನೀನು ಮನು ಇಬ್ಬರು ಮಾತಾಡ್ತಾ ಇರೋದು ಗೊತ್ತಾಗೈತೆ. ರಜಿತ ಕಾಲೇನೆ ಹೇಳ್ತಿದ್ದ. ಹ್ಞೂ ಹಿಂಗಾಗೈತೆ ಕಣಜ್ಜಿ, ಅವರಿಬ್ಬರು ನಾಟಕ ಮಾಡ್ತಾರೆ, ಅವ್ರನ್ನೇನಂದ್ರು ಅದಕ್ಕೆ ಮತ್ತೆ ನಂಬಾರ್ದು, ನಿಮ್ಮ ಅಮ್ಮ ನಾನು ಮಾತಾಡ್ಸಿ ಚೆನ್ನಾಗಿರು ಅಂತ ಹೇಳ್ತಿದ್ದೆ ನೀನು ಅಂತ ಹೇಳಿ ನೀ ಮಾತಾಡ್ತಿದ್ನಂತೆ. ಹ್ಞೂ ಬಾ ಗಂಟೆ ಹಂಗಂತು. ಅದೇ ಆವಾಗಲೇ ಮಾತಾಡ್ತಿದ್ವಲ್ಲ ಎಲ್ಲ ನೋಡಿದಾನೆ. ಹ್ಞೂ ನಾವೇನು ಮಾಡೋಣ, ಹಂಗಾದ್ರೂ ಗೊತ್ತಾನೇನೋ, ನೀನೊಂದು ಎರಡು ದಿನ ವಾರ ಆಗಿರಪ್ಪ ಅಂತ ಹೇಳಿ ನಾನು ಹೇಳ್ದೆ. ಅಲ್ಲ ಎಷ್ಟು ದಿನ ಉಂಬಕ್ಕೆ ಇಟ್ಟಂಗೆ ಕಾಪಿ ಕೊಡ್ದಂಗೆ ಇರೋಕ್ಕಾಗುತ್ತೆ ಅಂತಾರ. ಇವಾಗ ಮುತ್ತೈದೆ ತನ ಅಂಬದಿದ್ರೆ ಎಲ್ಲ ನಾತ್ ಕರೀತಾರಲ್ಲ ಅದಕ್ಕೇನೆ. ಹ್ಞೂ ನಾನು ಹಂಗೆ ಉಂಬಕ್ಕೆ ಇಕ್ಕೊಂಡು ನೋಡ್ಕೊಂಡು ಹಂಗೆ ಇದ್ದೀನಿ. ಏನು ಮಾಡೋಣ, ಕೈ ಬಿಡೋಕ್ಕಾಗುತ್ತೆ ಇವನು ಹೇಳೋ ಮಾತುಗೆ ಅಷ್ಟೇ. ಹ್ಞೂ ಇವನು ಹೇಳೋ ಲೆಕ್ಕಾಚಾರದಾಗೆ ಎಲ್ಲ ಕಳ್ಕೊಂಡು ಅಯ್ಯಪ್ಪನೆಲ್ಲನ ಅಲ್ಲೂ ಇಲ್ಲೂ ಸಾಯ್ಬಿಟ್ಟು ಸುಮ್ಮನಾಗ್ಬೇಕು ಅಷ್ಟೇ ಹಂಗೆ ಹೇಳ್ತಾನೆ. ಬರಲ್ಲ ಈ ಮನೆಯ ಕಾಲಿಕ್ಕಲ್ಲ ಅಂತಾನಲ್ಲ ರಂಜಿ, ಏನು ಮಾಡಾನಿ? ಏ ಇದಕ್ಕೆಲ್ಲ ಕಾರಣ ಸಂಗೀತನೇ. ಆ ಹುಡುಗಗೆಲ್ಲ ಹೇಳ್ಕೊಡೋದು ಅವಳೇನಿ. ಹ್ಞೂ ನಿಮ್ಮಮ್ಮಯ್ಯನ ಮನೆಯಕ್ಕೂ ಎಲ್ಲ ಚೆನ್ನಾಗಿ ಹೋಗ್ಕೊಂಡು ಎಲ್ಲ ಇದ್ದಾಳೆ. ಅಲ್ಲ ನಿನಗೆ ನಿನ್ನ ತವ್ರ ಮನೆಗೆ ಹೋಗೋ ಭಾಗ್ಯ ಇಲ್ಲ ನೋಡು, ಅವಳು ಹೋಗ್ತಾಳಲ್ಲ, ಅವಳು ಹೋಗ್ಕೊಂಡು ಎಲ್ಲ ನಾನು ನಿನ್ನ ದೂರ ಮಾಡ್ಯಾವಳೆ. ಅಲ್ಲ ನಿಮ್ಮ ಅಪ್ಪ ನಿಮ್ಮಮ್ಮ ಈಗ ನಾವು ಬುದ್ಧಿ ಬೇಡವೆ, ಅವಳನ್ನ ಹತ್ರಕ್ಕೆ ಬಿಟ್ಕೊಳ್ಳಲ್ಲ, ಸ್ವಂತ ಮಗಳನ್ನ ಬಿಟ್ಟು ಕಂಡಾರ ಮಗಳನ್ನ ಕರ್ಕೊ ಬರ್ತಾರೆ, ಅವಳು ಏನು ಹಂಗೆ ಬತ್ತಾ ಹೋಗ್ತಾ ಚೆನ್ನಾಗಿರ್ತಾಳೆ. ನಿನ್ನೇನು ನಿಮ್ಮ ನಿಮ್ಮಪ್ಪ ನಿಮ್ಮಮ್ಮಯ್ಯ ಮಾತಾಡ್ಸೋದೇ ಕಷ್ಟ ಅಮ್ಮ. ಹ್ಞೂ ಹಂಗಿಂದು ಮಾಡ್ತಾರೆ. ಅಲ್ಲ ಅವಳು ಏನು ಹಂಗೇನೆ ಯಪ್ಪ ಸಂಗೀತ ಬಲು ಮೆರೆದೋಗ್ತಾಳೆ ಹೇಳಮ್ಮ.
ಅವಳಿಂದಲೇ ಕಣೇ ರಂಜಿತಾ ಎಲ್ಲನ, ಅವಳೆ ಎಲ್ಲ ಹೇಳ್ಕೊಡೋದು ಆ ಹುಡುಗಿಗೆ. ನಾನು ನೋಡತಕ್ಕ ನೋಡ್ತೀನಿ, ಸರಿಯಾಗಿ ಬೈದ್ಬಿಡ್ತೀನಿ ಆ ಹುಡುಗಿಗೆ, ಇಂಥವೇ ಹೇಳ್ಕೊಡೋದು ನೀನು ಅಂತ ಹೇಳಿ. ಹ್ಞೂ ಇನ್ನೊಂದೆರಡು ಸತಿ ನೋಡ್ತೀನಿ, ಕರಿತೀವಿ ಆ ಹುಡುಗನ, ಬರಲಿಲ್ಲ ಅಂದ್ರೆ ನಾನು ಅವಳಿಗೆ ಹೇಳ್ತೀನಿ, ನಮಗೂ ಮೊಮ್ಮಕ್ಳು ಅಂಬೋದು ಆಸೆ ಇರಲ್ವೇನಿ ಅಂತ ಹೇಳಿ ಬೈದ್ಬಿಡ್ತೀನಿ. ಆ ಹುಡ್ಗನ ಬರ್ದಂಗೆ ಮಾಡಿ ಹೇಳ್ಕಣಮ್ಮ, ಆ ಹುಡ್ಗನೂ ಇಲ್ಲೆಲ್ಲೆಲ್ಲೂ ಬರಲ್ಲ ಅವ್ರ ಮಗನೂ. ಹ್ಞೂ ನೋಡತ್ತ ನಮ್ಮ ಮೊಮ್ಮಕ್ಕಳು ಅಂತ ನಮ್ಗೆ ಯೋಟ ಆಸೆ ಇರುತ್ತೆ ಹೇಳು. ಅಲ್ಲ ನೀನೇನೋ ಆಸೆ ಇಕ್ಕೊಂಡಿರ್ತೀಯ, ಆದರೆ ಅವರು ಹಂಗಿರ್ಬೇಕಲ್ಲ, ಅವ್ರಿಗೆ ಆಸೆ ಇಲ್ಲ. ಹ್ಞೂ ಯಾಕಂದ್ರೆ ನಮ್ಮ ಅಪ್ಪ ನಮ್ಮಮ್ಮ ಬರೀ ನಮ್ಮನ್ನ ಸಣ್ಣರಿದ್ದ ಕೈ ಬಿಟ್ಬಿಟ್ರು, ನನಗೇನು ಯಾತು ಸೌಕರ್ಯ ಕೊಡಲಿಲ್ಲ ಅವರು, ಓದ್ಸೋದಾಗಲಿ ಯಾತು ತಲೆ ಕೆಡಿಸ್ಕೊಂಬ್ಲಿಲ್ಲ ಅಂತ ಹೇಳಿ ಅವನಿಗೆ ಬೇಜಾರು, ಯಾಕೋ ಒಂಥರ ಬೇಜಾರಾಗ್ಬಿಟ್ಟವನು. ಹ್ಞೂ ಥೂ ಅಂದ್ರೂ ಅವ್ರನ್ನ ಮಾತ್ರ ನಾನು ಮಾತಾಡ್ಸಲ್ಲ ಅಂತಾನೆ. ಅಯ್ಯೋ ನಿಮ್ಮನ್ನಂತೂ ನೋಡೋಕ್ಕಾಗಲ್ಲ ಬಿಡು, ಅವನಂತೂ ನೋಡಲ್ಲ. ಹ್ಞೂ ಯಾವುದೇ ಕಾರಣಕ್ಕೂ ನಿನ್ನಂತೂ ಅವ್ನು ನೋಡಲ್ಲ ಕಣೆ, ಅಷ್ಟು ಬೇಜಾರಾಗ್ಯವ್ ನಿನ್ನ ಮೇಲೆ. ಏನಕ್ಕೂ ಕರಿಬೇಡ್ರಿ, ಸುಮ್ಮನಿರ್ರಿ. ಅಲ್ಲ ನಾವು ಆಸೆ ಇರೋದಕ್ಕೆ ಕರೆದು ಅಮ್ಮ, ಆದರೆ ಅವಳಿಗೆ ಹೆಂಗೆ ಮಾಡುತ್ತೆ ಎಂಬುದು ಯಾರಿಗೆ ಗೊತ್ತು. ಹ್ಞೂ ಏನೋ ಬಿಡು, ಇರೋನೊಬ್ಬ ಮಗ, ನಾವು ಚೆನ್ನಾಗಿರ್ಬೇಕು ಅಂತ ಇರೋದು ಅದಕ್ಕೇನೆ. ಹ್ಞೂ ನಾವು ಹೊಸ ಮನೆ ಕಟ್ಟಿದ್ದೀವಿ, ಹೊಸ ಮನೆಗೆ ಇರ್ದು ಬಂದು ಇಲ್ಲಿ ನೆಮ್ಮದಿಗೆ ಇರ್ದ ಏನಮ್ಮ. ಹ್ಞೂ ಅಲ್ಲ ಇಲ್ಲೂ ಬರೀ ಓಡಾಡ್ತಾನೆ, ಅಲ್ಲ ಇಲ್ಲೂ ಇರ್ತೀನಿ ಅಂತಾನೆ ಬರೇ. ಅಂದರೆ ಇದಕ್ಕೆಲ್ಲ ಕಾರಣ ಅವಳ ಸಂಗೀತನ. ಅವಳನ್ನು ಬೈಬೇಕು ನೀನು, ಚೆಂದಾಗಿ ಬೈ. ನನ್ನ ಮಗನ್ನ ನೀನು ಮಾತಾಡಿಸ್ಕೊಡ್ದು, ನನ್ನ ಮಗನ ನೀನು ಯಾಕೆ ಮಾತಾಡ್ಸೋದು ಅಂತ ಹೇಳಿ ಅವಳಿಗೂ ಬೈ ಫಸ್ಟು ಆ ಸಂಗೀತನಿಗೆ. ಆ ಸಂಗೀತಕ್ಕೆ ಬೈದರೆ ಎಲ್ಲ ಸರಿಯಾಗುತ್ತೆ. ಹ್ಞೂ ಸರಿ ಸರಿಯಾಗಿ ಬೈ, ನೀನೇನು ನಿನ್ನ ಮೊಲ ನೋಡ್ಬೇಡ, ಬಾಯಿಗೆ ಬಂದಂಗೆ ಬೈದ್ಬಿಡು ಹೇಳ್ತೀನಿ. ಆವಾಗ ಅವಳು ಮಾತು ಕೇಳ್ತಾಳೆ. ಅಲ್ಲ ನಿನ್ನ ಮಗನೂ ತಂದೆ ಮಕ್ಕಳನ್ನ ದೂರ ಮಾಡ್ಯಾರಲ್ಲ, ಅವ್ರು ಇನ್ನು ಎಂಥವ್ರು ಇರ್ಬೋದು. ಹ್ಞೂ ನಿಮ್ಮ ಕಷ್ಟ ನಿಮಗೆ ಗೊತ್ತು, ನಿಮ್ಮ ನೋವು ನಿಮಗೆ ಗೊತ್ತು. ಮಗ ಆಗಿ ನೋಡೋಕೆ ಬಂದಿಲ್ಲ, ಮಗ ಆಗಿ ಮಾತಾಡಿಸ್ಲಿಲ್ಲ ಅಂದರೆ ಎಷ್ಟು ಬೇಜಾರಾಗುತ್ತೆ ಅಂತ ಹೇಳಿ ನಿಮಗೆ ಗೊತ್ತು ಪಾಪ. ಹ್ಞೂ ಇವಾಗ ಮಕ್ಳನ್ನ ಬಿಟ್ಟಿರೋಕ್ಕಾಗಲ್ಲ ಹೇಳಮ್ಮ. ಏನು ಇನ್ನೊಬ್ರು ಇದ್ದಿದ್ರೆ ಬಿಡತ್ತ, ಇನ್ನೊಬ್ರು ಇದ್ದಾರೆ ಹೋದ್ರು ಹೋಗ್ತಾನೆ ಅಂತ ಸುಮ್ಮನಾಗಿರ್ಬೋದಾಗಿತ್ತು. ಒಬ್ಬನೇ ಮಗ, ಹ್ಞೂ ಬಂಗಾರದಂಥ ಮಗ ಮಗನ ಇಕ್ಕೊಂಡು ಇವತ್ತು ನೀನು ಎಷ್ಟು ಯೋಚನೆ ಮಾಡಬೇಕಾಗೈತೆ. ಯೋಚನೆ ಮಾಡಿದ್ದೀನಿ ಅನ್ಬಿಡ ಕಂಡ್ರಂಜು, ಅಷ್ಟಿಷ್ಟು ಯೋಚನೆ ಮಾಡಿಲ್ಲ. ಅದಕ್ಕೆ ಈಗ ಒಂದು ಸತಿ ನೋಡೋಣ ಅಂತ ಕರೆದೆ, ಬರಲೇ ಇಲ್ಲ ಅವ್ನು ಕೊನೆಗೂ. ಹ್ಞೂ ಹೆಂಗೆ ಮಾತಾಡಿ ಹೋಗ್ತಾನೆ. ಅಯ್ಯೋ ಭಾಳ ಇದು ಮಾಡುತ್ತೆ ಹೇಳಪ್ಪ ಹುಡುಗ. ನೋಡಿದ್ರಲ್ಲ ವೀಕ್ಷಕರೇ, ನನ್ನ ಮಗನ್ನ ಬತ್ತಾನೇನೋ ಅದೆಲ್ಲ ಅಂತ ಕರೆದ್ರೆ ಕೊನೆಗೂ ಬರಲೇ ಇಲ್ಲ ಅವನು. ಏನು ಮಾಡ? ಹ್ಞೂ ನನಗೆ ಇದೊಳ್ಳೆಯ ಸಮಸ್ಯೆ ಆಯ್ತು. ನಮ್ಮ ಹುಡುಗ ಮನೆಗೆ ಬರ್ತಿಲ್ಲ, ದೇವ ನಮಗೆ ದೊಡ್ಡ ತಲೆನೋವಾಗೈತೆ. ಏನು ಮಾಡಬೇಕೋ ಏನೋ. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪೇ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.